ನಾನು ಕೇಳಿರುವ ಸಂಗತಿ ಇದು. ಮುಲ್ಲಾ ನಸರುದ್ದೀನ್ ಒಬ್ಬ ಪ್ರಸಿದ್ಧ ಚಿಕಿತ್ಸಕನ ಬಳಿ ಚಿಕಿತ್ಸಾ ವಿಜ್ಞಾನವನ್ನು ಕಲಿಯುತ್ತಿದ್ದ. ಆತ ಗಮನ ಇಟ್ಟು ತನ್ನ ಚಿಕಿತ್ಸಕರ ಕಡೆ ನೋಡುತ್ತಿದ್ದ, ಎಲ್ಲಿಯೂ ಏನೂ ತಪ್ಪಿ ಹೋಗದೇ ಇರಲಿ ಎಂದು. ಚಿಕಿತ್ಸಕ ರೋಗಿಯನ್ನು ನೋಡಲೆಂದು ಹೋದಾಗ ಮುಲ್ಲಾನನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೋಗುತ್ತಿದ್ದ. ಒಂದು ದಿನ ಮುಲ್ಲಾನಿಗೆ ಬಲು ಅಚ್ಚರಿ ಆಯಿತು. ಚಿಕಿತ್ಸಕ ಒಬ್ಬ ರೋಗಿಯ ನಾಡಿ ಹಿಡಿದು ನೋಡಿ, ಸ್ವಲ್ಪ ಹೊತ್ತು ಕಣ್ಣುಗಳನ್ನು ಮುಚ್ಚಿಕೊಂಡು, ನಂತರ ಹೇಳಿದರು, ನೀನು ಅತಿಯಾಗಿ ಮಾವಿನ ಹಣ್ಣು ತಿಂದಿರುವೆ ಎಂದು. ಮುಲ್ಲಾನಿಗೆ ಒಮ್ಮೆ ಧಸಕ್ ಎಂದಿತು ಮನಸ್ಸು. ನಾಡಿ ಹಿಡಿದು ನೋಡಿ ಹೇಗೆ ಗುರುತಿಸಲು ಆಯಿತು? ಆತ ಎಂದೂ ಕೇಳಿರಲಿಲ್ಲ ನಾಡಿ ಹಿಡಿದು ನೋಡಿ ಮಾವಿನ ಹಣ್ಣು ಜಾಸ್ತಿ ತಿಂದಿದ್ದಾರೆ ಎಂದು ಹೇಳುವುದನ್ನು. ಆತ ತಬ್ಬಿಬ್ಬಾಗಿದ್ದ. ಮನೆಗೆ ವಾಪಸ್ಸು ಬರುತ್ತಿರುವಾಗ ಚಿಕಿತ್ಸಕರ ಬಳಿ ಕೇಳಿದ, ಗುರೂಜಿ, ಕೃಪೆ ಮಾಡಿ ನನಗೆ ತಿಳಿಸಿ ಹೇಳಿ, ಹೇಗೆ ನಿಮಗೆ ಗುರುತಿಸಲಾಯಿತು? ಚಿಕಿತ್ಸಕ ನಕ್ಕು ಹೇಳಿದರು, ನಾಡಿ ಹಿಡಿದು ನೋಡಿ ಗುರುತಿಸಲು ಆಗುವುದಿಲ್ಲ. ಆದರೆ ನಾನು ರೋಗಿಯ ಹಾಸಿಗೆಯ ಕೆಳಗೆ ಇಣುಕಿ ನೋಡಿದರೆ ಅಲ್ಲಿ ಬಹಳಷ್ಟು ಮಾವಿನ ಹಣ್ಣುಗಳು, ಹಲವಾರು ಓಟೆಗಳೂ ಇದ್ದವು. ನಾನು ಊಹಿಸಿದೆ, ಆತ ಹಲವಾರು ತಿಂದಿರಬಹುದೆಂದು. ಅದೊಂದು ಊಹೆಯ ವಿಷಯವಾಗಿದ್ದಿತು. ಮತ್ತೊಂದು ದಿನ ಚಿಕಿತ್ಸಕನಿಗೆ ಜ್ವರ ಬಂದಿತ್ತು. ಆಗ ಮುಲ್ಲಾ ರೋಗಿಗಳನ್ನು ನೋಡಲು ಹೋಗಬೇಕಾಯಿತು. ಆತ ಒಬ್ಬ ಹೊಸ ರೋಗಿಯ ಮನೆಗೆ ಹೋದ. ಆತನ ನಾಡಿ ಹಿಡಿದು, ತನ್ನ ಕಣ್ಣುಗಳನ್ನು ಮುಚ್ಚಿ ಸ್ವಲ್ಪ ಆಲೋಚಿಸಿ, ವಿಚಾರ ಮಾಡಿ, ಹಳೆಯ ಚಿಕಿತ್ಸಕರ ಹಾಗೆಯೇ ಹೇಳಿದ, ನೀನು ಬಹಳಷ್ಟು ಕುದುರೆಗಳನ್ನು ತಿಂದಿರುವೆ ಎಂದು. ರೋಗಿ ಹೇಳಿದ, ಏನು ಹೇಳುತ್ತಿದ್ದೀರಿ ನೀವು? ನಿಮಗೆಲ್ಲೋ ತಲೆ ಕೆಟ್ಟಿರಬೇಕು. ಮುಲ್ಲಾಗಲಿಬಿಲಿಗೊಂಡ. ಬೇಸರದಿಂದ ಸಪ್ಪೆ ಮೋರೆ ಹಾಕಿಕೊಂಡು ಮನೆಗೆ ವಾಪಸ್ಸು ಬಂದ. ವೃದ್ಧ ಚಿಕಿತ್ಸಕರು ಕೇಳಿದರು, ಏನಾಯಿತು? ಆತ ಹೇಳಿದ, ನಾನು ಸಹ ಹಾಸಿಗೆಯ ಕೆಳಗೆ ನೋಡಿದೆ. ಅಲ್ಲಿ ಕುದುರೆಯ ಜೀನು ಮತ್ತು ಇತರೆ ಸಾಮಾನುಗಳು ಇದ್ದವು, ಕುದುರೆ ಮಾತ್ರ ಇರಲಿಲ್ಲ. ಆಗ ನಾನು ಯೋಚಿಸಿದೆ, ಈತ ಕುದುರೆಯನ್ನು ತಿಂದಿರಬೇಕೆಂದು. ಅದೇ ತರಹವಾಗಿ ಮೂಢ ಮನಸ್ಸು ನಕಲು ಮಾಡುತ್ತಿರುತ್ತದೆ. ಮೂಢರಾಗಬೇಡಿ. ಈ ಸೂತ್ರಗಳನ್ನು ಸೂಚನೆಗಳ ತರಹ ತಿಳಿದುಕೊಳ್ಳಿ. ಅವುಗಳನ್ನು ನಿಮ್ಮ ತಿಳಿವಿನ ಅಂಗವಾಗಲು ಬಿಡಿ. ಆದರೆ ಅವುಗಳ ನಕಲು ಮಾಡಲು ಪ್ರಯತ್ನಿಸಬೇಡಿ. ಅವುಗಳನ್ನು ನಿಮ್ಮಾಳಕ್ಕೆ ಇಳಿಯಲು ಬಿಡಿ. ಅವು ನಿಮ್ಮ ತಿಳಿವು ಆಗಲಿ, ನೀವು ನಿಮ್ಮ ಮಾರ್ಗವನ್ನು ಕಂಡುಕೊಳ್ಳಿ. ಆಳವಾದ ಶಿಕ್ಷಣ ಸದಾ ಪರೋಕ್ಷವಾಗಿ ಆಗುತ್ತದೆ. ಈ ಆಸನದ ಉಪಲಬ್ಧತೆ ಹೇಗಾಗುವುದು? ಈ ಸ್ಥಿರತೆ ಹೇಗೆ ಸಿಗುವುದು? ಮೊದಲಿಗೆ ಶರೀರ ಯಾವಾಗ ಸುಖದಲ್ಲಿ ಇರುತ್ತದೆ ಎಂಬುದರೆಡೆಗೆ ಗಮನ ಕೊಡಿ. ನಿಮ್ಮ ಶರೀರ ಗಹನ ಸುಖದಲ್ಲಿ, ಗಹನ ವಿಶ್ರಾಮದಲ್ಲಿ ಇದ್ದಾಗ ಒಳ್ಳೆಯ ಅನುಭವವನ್ನು ಪಡೆಯುತ್ತಿರುತ್ತದೆ. ಆಗ ನಿಮ್ಮನ್ನು ಒಂದು ಸ್ವಾಸ್ಥ್ಯತೆ ಆವರಿಸಿರುತ್ತದೆ. ನಿರ್ಣಯಿಸಲು ಅದೇ ಅಳತೆಗೋಲು, ಅದೇ ಓರೆಗಲ್ಲು ಆಗಬೇಕಾಗುವುದು. ಇದು ನಿಂತಿರುವಾಗ ಸಾಧ್ಯವಿದೆ, ಇದು ಕುಳಿತಿರುವಾಗ ಸಾಧ್ಯವಿದೆ, ಇದು ಮಲಗಿರುವಾಗ ಸಾಧ್ಯವಿದೆ, ಇದು ಎಲ್ಲಿಯಾದರೂ ಸಾಧ್ಯವಿದೆ, ಏಕೆಂದರೆ ಇದು ಸುಖದ, ಆರಾಮದ ಆಂತರಿಕ ಅನುಭೂತಿ ಆಗಿರುತ್ತದೆ.